ಎಲ್ಲರ ಮನೆಯ ದೋಸೆಯೂ ತೂತೆ ಗಾದೆ ಮಾತಿನ ವಿವರಣೆ. ಈ ಕನ್ನಡ ಗಾದೆ ಮಾತು "ಎಲ್ಲರ ಮನೆಯ ದೋಸೆಯು ತೂತೆ" ಎಂಬುದು ಒಂದು ವಾಸ್ತವಿಕ ಮತ್ತು ಜೀವನದ ಸತ್ಯವನ್ನು ತಿಳಿಸುತ್ತದೆ. ಇದರ ನೇರವಾದ ಅರ್ಥ ಹೀಗಿದೆ. ಎಲ್ಲರ ಮನೆ, ಪ್ರತಿಯೊಬ್ಬ ವ್ಯಕ್ತಿಯ ಮನೆಯಲ್ಲೂ. ದೋಸೆ, ದಕ್ಷಿಣ ಭಾರತದ ಜನಪ್ರಿಯ ತಿಂಡಿ. ತೂತೆ, ರಂಧ್ರಗಳು ಅಥವಾ ತೂತುಗಳು. ಹಾಗಾಗಿ ಈ ಗಾದೆಯ ಅಕ್ಷರಶಃ ಅರ್ಥ ಪ್ರತಿಯೊಬ್ಬರ ಮನೆಯ ದೋಸೆಯಲ್ಲೂ ತೂತುಗಳಿರುತ್ತವೆ ಎಂದಾಗುತ್ತದೆ. ಆದರೆ ಈ ಗಾದೆಯ ನಿಜವಾದ ಭಾವಾರ್ಥವು ಬಹಳ ಆಳವಾದದ್ದು. ಇದು ಜೀವನದ ಒಂದು ಸಾರ್ವತ್ರಿಕ ಸತ್ಯವನ್ನು ಹೇಳುತ್ತದೆ. ಯಾವುದೇ ವಿಷಯವೂ ಪರಿಪೂರ್ಣವಾಗಿರುವುದಿಲ್ಲ. ಪ್ರತಿಯೊಂದರಲ್ಲೂ ಒಂದಲ್ಲ ಒಂದು ಕೊರತೆ ಅಥವಾ ದೋಷ ಇದ್ದೇ ಇರುತ್ತದೆ. ಇದನ್ನು ಬೇರೆ ಬೇರೆ ಸಂದರ್ಭಗಳಲ್ಲಿ ಹೇಗೆ ಅನ್ವಯಿಸಬಹುದು ಎಂಬುದನ್ನು ನೋಡೋಣ. ವ್ಯಕ್ತಿಗಳು: ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಳ್ಳೆಯ ಗುಣಗಳ ಜೊತೆಗೆ ಕೆಲವು ಕೆಟ್ಟ ಗುಣಗಳು ಅಥವಾ ನ್ಯೂನತೆಗಳು ಇದ್ದೇ ಇರುತ್ತವೆ. ಯಾರೂ ಸಂಪೂರ್ಣವಾಗಿ ಒಳ್ಳೆಯವರಲ್ಲ ಅಥವಾ ಕೆಟ್ಟವರಲ್ಲ. ಕುಟುಂಬ: ಪ್ರತಿಯೊಂದು ಕುಟುಂಬದಲ್ಲೂ ಸಣ್ಣಪುಟ್ಟ ಸಮಸ್ಯೆಗಳು, ಭಿನ್ನಾಭಿಪ್ರಾಯಗಳು ಅಥವಾ ಕೊರತೆಗಳು ಇದ್ದೇ ಇರುತ್ತವೆ. ನಮ್ಮ ಮನೆಯೇ ಸ್ವರ್ಗ ಎಂದು ಹೇಳಿಕೊಳ್ಳುವವರೂ ಸಹ ಒಳಗೊಳಗೆ ಕೆಲವು ಸವಾಲುಗಳನ್ನು ಎದುರಿಸುತ್ತಿರಬಹುದು. ವೃತ್ತಿ ಕೆಲಸ: ಯಾವುದೇ ಕೆಲಸ ಅಥವಾ ಉದ್ಯೋಗವೂ ಸಂಪೂರ್ಣವಾಗಿ ತೃಪ್ತಿದಾಯಕವಾಗಿರುವುದಿಲ್ಲ. ಕೆಲವು ಅನುಕೂಲಗಳಿದ್ದರೆ ಕೆಲವು ಅನಾನುಕೂಲಗಳು ಇದ್ದೇ ಇರುತ್ತವೆ. ವಸ್ತುಗಳು: ಯಾವುದೇ ವಸ್ತುವು ಶಾಶ್ವತವಾಗಿ ಪರಿಪೂರ್ಣವಾಗಿರುವುದಿಲ್ಲ. ಕಾಲಾನಂತರದಲ್ಲಿ ಸವೆತ, ಹಾನಿ ಅಥವಾ ನ್ಯೂನತೆಗಳು ಕಾಣಿಸಿಕೊಳ್ಳಬಹುದು. ಸಮಾಜ: ಯಾವುದೇ ಸಮಾಜವೂ ದೋಷರಹಿತವಾಗಿರುವುದಿಲ್ಲ. ಅಲ್ಲಿ ಅಸಮಾನತೆ, ಭ್ರಷ್ಟಾಚಾರ ಅಥವಾ ಇತರ ಸಮಸ್ಯೆಗಳು ಇದ್ದೇ ಇರುತ್ತವೆ. ದೋಸೆಗೆ ಹೋಲಿಸಿ ಹೇಳುವುದಾದರೆ, ದೋಸೆ ಮಾಡುವಾಗ ಹಿಟ್ಟು ಸರಿಯಾಗಿ ಹದವಾಗಿಲ್ಲದಿದ್ದರೆ ಅಥವಾ ಸರಿಯಾಗಿ ಕಾದಿಲ್ಲದಿದ್ದರೆ ಅಥವಾ ಹಾಕುವಾಗ ಸ್ವಲ್ಪ ಎಡವಟ್ಟಾದರೆ ತೂತುಗಳು ಬೀಳಬಹುದು. ಹಾಗೆಯೇ ಜೀವನದಲ್ಲಿ ನಾವು ಮಾಡುವ ಯಾವುದೇ ಪ್ರಯತ್ನ ಅಥವಾ ನಾವು ಹೊಂದಿರುವ ಯಾವುದೇ ವಿಷಯವೂ ಸಂಪೂರ್ಣವಾಗಿ ನಿಷ್ಕಳಂಕವಾಗಿರುವುದಿಲ್ಲ. ಈ ಗಾದೆಯು ನಮಗೆ ಕಲಿಸುವ ಪಾಠಗಳು. ವಾಸ್ತವಿಕತೆ: ಜೀವನವನ್ನು ಅದರ ವಾಸ್ತವಿಕ ರೂಪದಲ್ಲಿ ಸ್ವೀಕರಿಸಲು ಇದು ಪ್ರೇರೇಪಿಸುತ್ತದೆ. ಎಲ್ಲವೂ ಪರಿಪೂರ್ಣವಾಗಿರಬೇಕು ಎಂದು ನಿರೀಕ್ಷಿಸುವುದು ನಿರಾಶೆಗೆ ಕಾರಣವಾಗಬಹುದು. ಸಹಿಷ್ಣುತೆ: ಇತರರ ದೋಷಗಳನ್ನು ಮತ್ತು ಕೊರತೆಗಳನ್ನು ಸಹನೆಯಿಂದ ನೋಡಲು ಇದು ಕಲಿಸುತ್ತದೆ. ನಮ್ಮಲ್ಲಿಯೇ ನ್ಯೂನತೆಗಳಿರುವಾಗ ಇತರರನ್ನು ಟೀಕಿಸುವುದು ಸರಿಯಲ್ಲ. ತೃಪ್ತಿ: ನಮ್ಮಲ್ಲಿರುವುದರ ಬಗ್ಗೆ ತೃಪ್ತರಾಗಿರಲು ಮತ್ತು ಸಣ್ಣಪುಟ್ಟ ನ್ಯೂನತೆಗಳನ್ನು ನಿರ್ಲಕ್ಷಿಸಲು ಇದು ಸಹಾಯ ಮಾಡುತ್ತದೆ. ಸುಧಾರಣೆಗೆ ಅವಕಾಶ: ದೋಷಗಳನ್ನು ಗುರುತಿಸಿ ಅವುಗಳನ್ನು ಸರಿಪಡಿಸಿಕೊಳ್ಳಲು ಪ್ರಯತ್ನಿಸಲು ಇದು ಪ್ರೇರೇಪಿಸುತ್ತದೆ. ತೂತಿದ್ದರೂ ದೋಸೆ ತಿನ್ನಲು ಯೋಗ್ಯವಾಗಿದ್ದಂತೆ, ನಮ್ಮಲ್ಲಿನ ನ್ಯೂನತೆಗಳಿದ್ದರೂ ನಾವು ಉತ್ತಮ ಜೀವನ ನಡೆಸಬಹುದು. ಒಟ್ಟಾರೆಯಾಗಿ, "ಎಲ್ಲರ ಮನೆಯ ದೋಸೆಯು ತೂತೆ" ಎಂಬ ಗಾದೆ ಮಾತು ಜೀವನದ ಒಂದು ಅನಿವಾರ್ಯ ಸತ್ಯವನ್ನು ಸರಳವಾಗಿ ಮತ್ತು ಪರಿಣಾಮಕಾರಿಯಾಗಿ ತಿಳಿಸುತ್ತದೆ. ಪರಿಪೂರ್ಣತೆ ಎಂಬುದು ಕೇವಲ ಒಂದು ಭ್ರಮೆ ಮತ್ತು ಪ್ರತಿಯೊಂದರಲ್ಲೂ ಕೆಲವು ನ್ಯೂನತೆಗಳು ಇದ್ದೇ ಇರುತ್ತವೆ ಎಂಬುದನ್ನು ನಾವು ಅರಿತುಕೊಳ್ಳಬೇಕು.